ಈಗಿನವರು ಎಮೋಷ್ನಲಿ ಅಟ್ಯಾಚ್ ಆಗೋಕ್ಕೆ ಧೈರ್ಯ ಇಲ್ಲ ಅವ್ರಿಗೆ. ನೋ ಕಮಿಟ್ಮೆಂಟ್, ಹರ್ಟ್ ಆಗೋದೇ ಬೇಡ, ನಿನ್ನ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನು ಇರ್ತೀನಿ, ಜೊತೆ ಇರಬೇಕಾ ಇರೋಣ, ಇಲ್ವಾ ಬಿಟ್ಟು ಹೋಗೋಣ. ಈವನ್ ಮ್ಯಾರಿಡ್ ಕಪಲಲ್ಲಿ ಇರ್ಬೋದು, ಇಲ್ಲ ಕಪಲ್ಸ್ ಇರ್ಬೋದು, ಆ ಕಾಂಪ್ರಮೈಸಿಂಗ್ ನೇಚರೇ ಇಲ್ಲ ಇವಾಗ ಯಾರಿಗೂ. ಆಪ್ಷನ್ಸ್ ಜಾಸ್ತಿ. ಎಕ್ಸಾಕ್ಟ್ಲಿ, ಇವರಿಲ್ಲ ಅಂದ್ರೆ ಅವರು, ಇವರಿಲ್ಲ ಅಂದ್ರೆ ಇನ್ನೊಬ್ರು.
ಏನು ಅನ್ಸುತ್ತೆ ಈಗಿನ generation pub life, night life ಅಥವಾ ಈಗಿರುವಂಥ ರಿಲೇಷನ್ಶಿಪ್ಗಳು ಏನು ಅನ್ಸುತ್ತೆ ನಿಮ್ಗೆ ನೋಡಿದ್ರೆ?
ಈಗಿನವರು ಎಮೋಷ್ನಲಿ ಅಟ್ಯಾಚ್ ಆಗೋಕ್ಕೆ ಧೈರ್ಯ ಇಲ್ಲ ಅವ್ರಿಗೆ.
ಹ್ಮ್
ಅವ್ರಿಗೆ ಧೈರ್ಯನೇ ಇಲ್ಲ. They are very scared. ಅವ್ರಿಗೆ ಅವ್ರ ಫೀಲಿಂಗ್ಸ್ ಬಗ್ಗೆ ಭಯ, ಬೇರೆಯವ್ರ ಫೀಲಿಂಗ್ಸ್ ಬಗ್ಗೆನೂ ಭಯ. ಓಕೆ, ನಾವಿಬ್ರು ಜಾಯ್ನ್ ಆದ್ರೆ ಇವಾಗ ನಮ್ಮಿಬ್ರು ಫೀಲಿಂಗ್ಸಿಗೆ ಹರ್ಟ್ ಮಾಡ್ಕೊಂಡು ನಾವು ಯಾವ ಲೆವೆಲ್ಗೆ ಹೋಗ್ತೀವಿ ಅನ್ನೋ ಭಯ.
ಹ್ಮ್
ಸೊ ಅವ್ರು ಏನಂದರೆ ಹರ್ಟ್ ಆಗೋದೇ ಬೇಡ, No commitment, hurt ಆಗೋದೇ ಬೇಡ, ನಿನ್ನ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನು ಇರ್ತೀನಿ, ಜೊತೆ ಇರಬೇಕಾ ಇರೋಣ, ಇಲ್ವಾ ಬಿಟ್ಟು ಹೋಗೋಣ.
No commitment.
ದೇವ್ ಆ ಥರ ಟರ್ಮ್ಸಿಗೆ ಬಂದ್ಬಿಟ್ಟಿದ್ದಾರೆ. Actually they are emotionally weak, that is not right. ಅವ್ರಿಗೆ ಅದು ಅರ್ಥ ಆಗ್ತಿಲ್ಲ, ಅವ್ರು ಎಮೋಷ್ನಲಿ ವೀಕ್ ಆಗಿದ್ದಾರೆ. ಅವ್ರಿಗೆ ಎಕ್ಸಾಕ್ಟಾಗಿ ಲವ್ ಅಂದ್ರೇನು, ಕಮಿಟ್ಮೆಂಟ್ ಅಂದ್ರೇನು, ಇಲ್ಲ ಕಾಂಪ್ರಮೈಸಿಂಗ್ ನೇಚರ್ ಅನ್ನೋದೇ ಹೊಟ್ಟೋಗ್ಬಿಟ್ಟಿದೆ ಇವಾಗ. ಬರೀ ಜೆನ್ಜಿ ಅಂತಲ್ಲ, ಈವನ್ ಮ್ಯಾರಿಡ್ ಕಪಲಲ್ಲಿ ಇರ್ಬೋದು, ಇಲ್ಲ ಕಪಲ್ಸ್ ಇರ್ಬೋದು, ಆ ಕಾಂಪ್ರಮೈಸಿಂಗ್ ನೇಚರೇ ಇಲ್ಲ ಇವಾಗ ಯಾರಿಗೂ.
ಹ್ಮ್
ಓಕೆ, ಇವ್ರಿಗೋಸ್ಕರ ಇದನ್ನು ಬಿಡೋಣ, ಸ್ಯಾಕ್ರಿಫೈಸ್ ಮಾಡ್ಕೊಳ್ಳೋಣ, ಇಲ್ಲ ಇವ್ರಿಗೋಸ್ಕರ ಓಕೆ ನಾನು ಇಷ್ಟಪಡೋ ಹುಡುಗಂಗೋಸ್ಕರ ಹುಡುಗಿಗೋಸ್ಕರ ಏನಾದ್ರು ಮಾಡೋಣ.
ಅಂದರೆ ಅವ್ರು ಅನ್ಕೋತಾರೆ ನನ್ನ ಫ್ರೀಡಮೇ ಹಾಳಾಗ್ತಿದೆ ಅಂತ.
ಹಾಂ, ಎಕ್ಸಾಕ್ಟ್ಲಿ. ಎಲ್ಲರೂ ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಅನ್ನೋ ಟರ್ಮ್ ತಂದು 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 ಆ ಮ್ಯೂಚುವಲ್ ಕೋಆರ್ಡಿನೇಷನ್, ಮ್ಯೂಚುವಲ್ ಕಮಿಟ್ಮೆಂಟ್, ಆ ಮ್ಯೂಚುವಲ್ ಕಾಂಪ್ರಮೈಸಿಂಗ್, ಅಡ್ಜಸ್ಟಿಂಗ್ ನೇಚರೇ ಹೋಗ್ಬಿಡಿದೆ.
ಹ್ಮ್
ಅದರಿಂದನೇ ಎಲ್ಲ ಹಿಂಗೆ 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 ಅಪ್ಸ್ ಆ್ಯಂಡ್ ಡೌನ್ಸ್ ಕಾಣಿಸಲ್ಲ, ಪ್ರೀತಿನ ಕಾಣಿಸ್ತಿಲ್ಲ ಇವಾಗ.
ಹ್ಮ್
Because love is beautiful.
ಹ್ಮ್ ಏನು ಲ್ಯಾಕ್ ಆಗ್ತಿದೆ ಅಂತ ನಿಮಗೆ ಅನ್ಸುತ್ತೆ? ಮನೆಯಲ್ಲಿ ಈಗ ಫಸ್ಟ್ ಎಲ್ಲರೂ ಹೇಳೋದು ಮನೆಯ ಪಾಠಶಾಲೆ ಅಂತ.
ಹ್ಞೂ ಹ್ಞೂ ಹ್ಞೂ
ತಂದೆ ತಾಯಿ ಅದನ್ನ ಹೇಳ್ಕೊಡ್ತಾ ಇಲ್ವಾ ಸರಿಯಾಗಿ, ಅಥವಾ ಏನು ಅನ್ಸುತ್ತೆ ನಿಮಗೆ?
See, love is not something parents ಹೇಳ್ಕೊಡೋ ಅಂಥದ್ದಲ್ಲ. Because ನಮ್ಮ ತಂದೆ ತಾಯಿದಿರೆಲ್ಲ like literally 40 years, 50 years, 60 years ಜೊತೆನಲ್ಲಿದ್ದಾರೆ. So ನಾವು ನೋಡಿ ಕಲಿಬೇಕಂದ್ರೆ ಅವ್ರನ್ನೇ ನೋಡಿ ಕಲಿಬೋದಲ್ವ? ಎಕ್ಸಾಂಪಲು, ಓಕೆ, ನನ್ನ ತಂದೆ ತಾಯಿ ಇಷ್ಟು ವರ್ಷ ಜೊತೆ ಇದ್ದಾರೆ ಆ್ಯಂಡ್ ನಿಮ್ಗೆ ಅನ್ಸುತ್ತಾ ಅವ್ರು ಏನೋ ಅಪ್ಸ್ ಆ್ಯಂಡ್ ಡೌನ್ಸ್ ಇಲ್ಲದೆ ಬರೀ ಎವ್ರಿ ಡೇ ಖುಷಿಯಾಗೇ ಇದ್ರು ಅಂತ? ಇಲ್ಲ, ಅವ್ರ ಮಧ್ಯಾನೂ ಜಗಳಗಳಾಗಿರುತ್ತೆ, ಅವ್ರ ಮಧ್ಯಾನೂ ಬಿಟ್ಟು ಹೋಗಬೇಕು ಅನ್ನೋ ಲೆವೆಲ್, ಸ್ಯಾಚುರೇಷನ್ ಲೆವೆಲ್ ರೀಚ್ ಆಗಿರ್ತಾರೆ.
ಹ್ಮ್
ಬಟ್ ಸ್ಟಿಲ್ ಆ ಕಾಂಪ್ರಮೈಸಿಂಗ್ ನೇಚರ್ ಅನ್ನೋದಿತ್ತಲ್ಲ, ಅಡ್ಜಸ್ಟ್ಮೆಂಟ್ ಅನ್ನೋದಿತ್ತಲ್ಲ, ಅದಿಲ್ಲ ಇವಾಗ.
ಆಪ್ಷನ್ಸ್ ಜಾಸ್ತಿ ಆಗಿದೆ ಅಂತ.
ಆಪ್ಷನ್ಸ್ ಜಾಸ್ತಿ. ಎಕ್ಸಾಕ್ಟ್ಲಿ, ಇವರಿಲ್ಲ ಅಂದ್ರೆ ಅವರು, ಇವರಿಲ್ಲ ಅಂದ್ರೆ ಇನ್ನೊಬ್ರು, ಈ ಆಪ್ಷನ್ಸ್ ಅನ್ನೋದು ಇಟ್ಕೊಂಡ್ಬಿಟ್ಟಿದಾರಲ್ಲ, ಅದನ್ನು ಬಿಟ್ಟರೆ ಒಂದು ಪರ್ಸನ್ನಾಗಿ ನಾನು ಕಮಿಟ್ಮೆಂಟ್ ಕೊಟ್ಟಿರ್ತೀನಿ ಅಂತ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ, ಅದು ಆಮೇಲೆ ಅರ್ಥ ಆಗುತ್ತೆ.
ಹ್ಮ್ ಓಕೆ.